Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಚಲಿಸುತ್ತಿದ್ದ ಗರೀಬ್ ರಥ್ ರೈಲಿನಲ್ಲಿ ಆಕಸ್ಮಿಕ ಬೆಂಕಿ. ಪಂಜಾಬ್ನ ಸರ್ಹಿಂದ್ ಎಕ್ಸ್ಪ್ರೆಸ್ ರೈಲಿಗೆ ಬೆಂಕಿ. ಟ್ರೈನ್ ಅಮೃತ್ಸರ್ನಿಂದ ಸಹಸ್ರಾಗೆ ಹೋಗ್ತಾ ಇತ್ತು. ಅಂಬಾಲ ರೈಲ್ವೆ ನಿಲ್ದಾಣ ಸಮೀಪಿಸ್ತಾ ಇದ್ದಂತೆ ಅವಘಡ ಸಂಭವಿಸಿದೆ. ಏಕಾಏಕಿಯಾಗಿ ಎಸಿ ಬೋಗಿಗಳಲ್ಲಿ ಕಾಣಿಸ್ಕೊಂಡ್ಬಿಟ್ಟಿದೆ ಬೆಂಕಿ. ಘಟನೆಯಲ್ಲಿ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಘಟನೆಗೆ ನಿಖರವಾದಂಥ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸಲಾಗಿದೆ. ಇದ್ದಕ್ಕಿದ್ದ ಹಾಗೇನೆ ಎಸಿ ಕೋಚ್ನಲ್ಲಿ ಬೆಂಕಿ ಕಾಣಿಸ್ಕೊಂಡಿದೆ. ಸದ್ಯ ಯಾರಿಗೂ ಏನೂ ಆಗಿಲ್ಲ. ಬಟ್ ಬೆಂಕಿ ಯಾವ ರೀತಿಯಾಗಿ ಹೊತ್ಕೊಂಡಿದೆ ಅನ್ನೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಏನಕ್ಕೆ ಈ ತರ ಬೆಂಕಿ ಹೊತ್ಕೊಂಟು, ಏನು ಎತ್ತ, ಇದ್ರ ಬಗ್ಗೆ ನಿಖರವಾದಂಥ ಮಾಹಿತಿ ಇನ್ನೂ ಸಿಕ್ಕಿಲ್ಲ, ದೃಢಪಡಿಸಿಲ್ಲ ಇನ್ನು ಯಾವ ಕಾರಣಕ್ಕೆ ಬೆಂಕಿ ಕಾಣಿಸ್ಕೊಳ್ತು ಅಂತ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ದೊಡ್ಡ ಅನಾಹುತವೇ ಸಂಭವಿಸ್ಬಿಡ್ತಾ ಇತ್ತು. ಚಲಿಸುತ್ತಿದ್ದಂಥ ಟ್ರೈನಲ್ಲಿ ಇದ್ದಕ್ಕಿದ್ದ ಹಾಗೇನೆ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಒಮ್ಮೆಲೆ ಎಲ್ಲರೂ ಆತಂಕಕ್ಕೊಳಗಾಗ್ಬಿಟ್ಟಿದ್ದಾರೆ. ಪಂಜಾಬ್ನ ಸರ್ಹಿಂದ್ ಎಕ್ಸ್ಪ್ರೆಸ್ ರೈಲಿಗೆ ಬೆಂಕಿ ಹತ್ಕೊಂಡಿದೆ. ಟ್ರೈನ್ ಅಮೃತ್ಸರ್ನಿಂದ ಸಹಸ್ರಾಗೆ ಹೋಗ್ತಾ ಇತ್ತು. ಅಂಬಾಲ ರೈಲ್ವೆ ನಿಲ್ದಾಣ ಸಮೀಪಿಸ್ತಿದ್ದಂತೆಯೇ ಈ ಒಂದು ಅವಘಡ ಸಂಭವಿಸಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಏಕಾಏಕಿಯಾಗಿ ಎ ಸಿ ಬೋಗಿಗಳಲ್ಲಿ ಈ ತರ ಬೆಂಕಿ ಕಾಣಿಸ್ಕೊಂಡಿದ್ದಂತೆ. ರೀಸನ್ ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿದೆ. ಸದ್ಯ ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವಂತಹ ಕಾರ್ಯವನ್ನ ಮಾಡಲಾಗ್ತಾ ಇದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ.